ಯಾದಗಿರಿ ಜಿಲ್ಲೆಯ ವಡಗೇರಾ ಪಟ್ಟಣದ ಗ್ರಾಮ ಪಂಚಾಯಿತಿಯನ್ನು ಈಗ ಪಟ್ಟಣ ಪಂಚಾಯಿತಿಯನ್ನಾಗಿ ಸರ್ಕಾರ ಮೇಲ್ದರ್ಜೆಗೇರಿಸಿರುವ ಹಿನ್ನೆಲೆಯಲ್ಲಿ ಗುರುವಾರ ಮಧ್ಯಾಹ್ನ 2 ಗಂಟೆಯ ವೇಳೆಗೆ ವಡಗೇರಾ ಪಟ್ಟಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕಾಧ್ಯಕ್ಷ ಅಬ್ದುಲ್ ಚಿಗಾನೂರವರ ನೇತೃತ್ವದಲ್ಲಿ ಅನೇಕ ಜನ ಹೋರಾಟಗಾರರು ಭಾಗವಹಿಸಿ ಜಿಲ್ಲಾ ಉಸ್ತುವಾರಿ ಸಚಿವ ಶರಣಬಸಪ್ಪ ಗೌಡ ದರ್ಶನಾಪುರ ಹಾಗೂ ಯಾದಗಿರಿಯ ಶಾಸಕ ಚನ್ನಾರೆಡ್ಡಿ ಪಾಟೀಲ್ ತುನ್ನೂರವರ ಬೃಹತ್ ಗಾತ್ರದ ಕಟೌಟ್ ಅನ್ನು ಹಾಕಿ ಅದಕ್ಕೆ ಹಾಲಿನ ಅಭಿಷೇಕವನ್ನು ಮಾಡುವುದರ ಮೂಲಕ ಎಲ್ಲರೂ ಸಂಭ್ರಮವನ್ನು ಆಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದಂತ ಅಬ್ದುಲ್ ಚಿಗಾನೂರ್ ಸೇರಿದಂತೆ ಅನೇಕ ಮುಖಂಡರು ಮಾತನಾಡಿ, ನಮ್ಮ ಗ್ರಾಮ ಪಂಚಾಯಿತಿ ಇರುವುದನ್ನ ತಾಲೂಕು ಕೇಂದ್ರವಾಗಿದ್ರು ಗ್ರಾಮ ಪಂಚಾಯಿತಿ ಇತ್ತು, ಅದನ್ನ ಈಗ ಸರ್ಕಾರ ಪಟ್ಟಣ ಪಂಚಾಯಿತಿಯನ್ನಾಗಿ ಮೇಲ್ದರ್ಜೆಗೆ ಏರಿಸಿರುವುದು ನಮ್ಮೆಲ್ಲರಿಗೂ ಕೂಡ ತುಂಬಾ ಸಂತೋಷವನ್ನ ಉಂಟು ಮಾಡಿದೆ. ಇದಕ್ಕಾಗಿ ಶ್ರಮಿಸಿರುವಂತಹ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಶಾಸಕರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ ಎಂದು ಸಂಭ್ರಮಿಸಿ ಈ ಒಂದು ಸಂದರ್ಭದಲ್ಲಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು.
ಆಗಿರ್ಬೋದು, ವಿಶೇಷವಾಗಿ ಮಾಧ್ಯಮದ ಪತ್ರಕರ್ತ ಸ್ನೇಹಿತರಿಗೆ, ಪತ್ರಕರ್ತ ಸ್ನೇಹಿತರ ಒಂದು ವಿಶೇಷ ಕಾಳಜಿಯ ಪ್ರಯುಕ್ತ ಇದು ವಡಗೇರಾ ಪಟ್ಟಣ ಪಂಚಾಯತಿ ಆಗಿದೆ ಅಂತ ನಾವು ಹೇಳಕ್ಕೆ ಹೆಮ್ಮೆ ಪಡ್ತೀವಿ. ಯಾಕೆಂತಂದ್ರೆ ಪತ್ರಿಕಾ ಮಾಧ್ಯಮದವರು, ಪತ್ರಕರ್ತರು ಭಾಗದ ಏನಾದರೂ ನಾವು ಒಂದು ಒಳ್ಳೆಯ ವಿಚಾರ ಮಾಡ್ತಿಲ್ಲ ಅಂತಂದ್ರೆ ಇನ್ನು ಹಿಂದಾದ್ರೂ ವಡಗೇರಾ ಪಟ್ಟಣ ಪಂಚಾಯತಿ ಆಗ್ತಿರಲ್ಲ. ವಿಶೇಷವಾಗಿ ಪತ್ರಕರ್ತ ಮಾಧ್ಯಮ ಮಿತ್ರರಿಗೂ ವಿಶೇಷವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕದ ವತಿಯಿಂದ ಅಭಿನಂದನೆ ಸಲ್ಲಿಸ್ತೀವಿ. ಮತ್ತೆ ಇದು ಕಾರ್ಯಕ್ರಮಕ್ಕೆ ಎಲ್ಲ ಬಂದಿದ್ದೀವಿ, ಅವರಿಗೂ ಧನ್ಯವಾದ. ಜೈ ಜೈ ಕರ್ನಾಟಕ, ಜೈ ಭಾರತ್.